ಮತ್ತೆ ಇನ್ನೊಂದು ಮಾತು ನಿಮ್ಗೆ ಹೇಳ್ಬೇಕೇನಂದ್ರೆ, ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ S R N Mehta school ಹುಡುಗರು ಹೋಗಿ ನಾಸಾದಲ್ಲಿ ಹೋಗಿ ಫಸ್ಟ್ ಪ್ರೈಸ್ ತಗೊಂಡ್ಬಂದಿದ್ದಾರೆ. ನಿನ್ನೆ ನಾವು ಫಂಕ್ಷನ್ ಮಾಡಿದ್ವಿ. ಸೊ ಒಂದು ನಮ್ಮ ಕನ್ನಡಿಗರು ವರ್ಲ್ಡ್ ಲೆವೆಲ್ದಲ್ಲಿ ಹೋಗಿ ವಿಶ್ವ ವಿಶ್ವ ಮಟ್ಟದಲ್ಲಿ ಹೋಗಿ ಗೆದ್ದು ಬಂದಿದ್ದಾರೆ ಫಸ್ಟ್ ಪ್ರೈಸ್. ನಿನ್ನೆ ಅವರಿಗೆ ನಾವು ಸನ್ಮಾನ ಮಾಡಿ ನಾವು ನಮ್ಮ ಕನ್ನಡ ಬಾವುಟ ಅವರು ಕೊಳ್ಳೆಗೆ ಹಾಕಿದಾಗ ಒಂದು ಬಹಳ ನನಗೆ ಎದೆಗೆ ಒಂದು ಸಂತುಷ್ಟ ಆಯ್ತು. ಅಂದ್ರೆ ಯಾಕಂದ್ರೆ ನಮ್ಮ ಕರ್ನಾಟಕ ಹುಡುಗರು ಅಲ್ಲಿಗೆ ಹೋಗಿ ಬಂದಿದ್ದಾರೆ. ಒಂದು ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಆಗಲಿ, ನಮ್ಮ ಬಾಂಬೆ ಸ್ಕೂಲ್, ಹೈದರಾಬಾದ್ ಸ್ಕೂಲ್, ಎಂತ ಎಂತ ಸ್ಕೂಲ್ಗಳು, ಎಂತ ಎಂತ ದೊಡ್ಡ ದೊಡ್ಡ ಶಾಲೆಗಳು ಅಂತ ಅಂತಲ್ಲಿ ಅಲ್ಲಿ ಹೋಗಿ ಗೆದ್ದು ಬಂದಿಲ್ಲ, ನಮ್ಮ ಕನ್ನಡಿಗರು ಹೋಗಿ ಗೆದ್ದು ಬಂದಿದ್ದಾರೆ ಅಂದ್ರೆ ಬಹಳ ನನಗೆ ಒಳ್ಳೆಯ ಖುಷಿ ಮಾತಿದೆ. ಸೊ ಅದಕ್ಕೆ ನಿನ್ನೆ ನಾವು ಅದನ್ನು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಮತ್ತೆ ಎಲ್ಲ ಕರ್ನಾಟಕ ಕರ್ನಾಟಕ ರಕ್ಷಣಾ ವೇದಿಕೆಗಳ ಸಂಘ ಜೊತೆಗೆ ನಾನು ಎವ್ರಿ ಟೈಮ್ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದೆನೂ ನಾನು ಮಾಡೋಕ್ಕೆ ನಾನು ಸಿದ್ಧ ಇದ್ದೀನಿ. ಯಾವುದೇ ಏನೇ ನನ್ನ ಕಡೆಯಿಂದ ಸಹಾಯ ಇದ್ರೆ ನಾನು ಸಹಾಯ ಮಾಡೋಕ್ಕೆ ತಯಾರಿದ್ದೀನಿ. ಮತ್ತೆ ಎಲ್ಲ ಶಾಲೆ ಕನ್ನಡ ಶಾಲೆಗಳು ಉಳಿಬೇಕು, ಇದಕ್ಕೆ ಮುಂದೆ ಬೆಳೆಸಬೇಕು. ಮತ್ತೆ ಏನಿದೆ ಇದಕ್ಕೆ ಏನೂ ಹೆಲ್ಪ್ ಇದ್ರೆ ನಾನು ಇದು ಹೆಲ್ಪ್ ಮಾಡೋಕ್ಕೆ ತಯಾರಿದ್ದೀನಿ. ಮತ್ತೆ ಒಂದೇ ಮಾತು ಹೇಳ್ಬೇಕಂತ ನಾನು ಹೇಳ್ತೀನಿ, ಏನಾದ್ರೂ ಎಂತಾದ್ರೂ ಎಂದೆಂದಿಗೂ ನೀನು ಕನ್ನಡಿವಾಗಿರು ಅಂತ ಹೇಳ್ಬೇಕಂತ ಬಯಸ್ತೀನಿ. ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ.
ಮುಖ್ಯಸ್ಥರಿಗೆ ನಾನು ಮೊದಲು ತಾವು ಈ ಈ ಈ ಒಂದು ಸ್ಟ್ರೈಕಿಗೆ ಬಂದು ಬೆಂಬಲ ಕೊಡ್ತಿದ್ದಕ್ಕೆ ನಾನು ತುಂಬ ಹೃದಯದಿಂದ ಮೊದಲು ಮೊಟ್ಟ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಏಕೆಂದರೆ ಇಂದು ಕನ್ನಡದ ಸ್ಥಿತಿ ಭಾಳ ಚಿಂತಾಜನಕವಾಗಿದೆ. ಯಾವ ನಾವು ಹೆಸರಿಗೆ ಮಾತ್ರ ಕನ್ನಡಿಗರು ಅಂತ ಹೇಳ್ಕೊತಾ ಇದ್ದೇವೆ, ಆದರೆ ಹಿಂದೆ ನಡೀತಕ್ಕಂಥ ಇರೋದೇ ಬೇರೆ. ಕನ್ನಡದ ಹೆಸರಿನಲ್ಲಿ ಬೇಕಾದಷ್ಟು ಅವ್ಯವಹಾರ ನಡೆದರೂ ಸಹ ನಾವು ಜಾಣ ಕುರುಡರಂತೆ ನಾವು ಜಾರ್ಕೊಳ್ತಾ ಇದ್ದೇವೆ. ಇದಕ್ಕೆ ಎಲ್ಲ ಕನ್ನಡಿಗರು ಜಾಗೃತರಾಗಬೇಕು. ಅಷ್ಟೇ ಅಲ್ಲದೆ ವಿಶೇಷವಾಗಿ ಈ ಒಂದು ಅಭಿಯಾನಕ್ಕೆ ಚಾಲನೆ ಕೊಡಬೇಕಾದರೆ ಯಾವುದೇ ಒಂದು ಕಾರ್ಯಕ್ರಮ ಇದು ಕೊಡಬೇಕು, ಶಿಕ್ಷಣದಿಂದಲೇ ಕ್ರಾಂತಿ ಆಗ್ತದೆ. ಅದಕ್ಕೆ ನಾವು ಈ ಒಂದು ಶಿಕ್ಷಣ ಸಂಸ್ಥೆ ನಡೆಸ್ತಕ್ಕಂಥ ಮುಖ್ಯಸ್ಥರೇನಿದ್ದೇವೆ ಅಂದರೆ ನಾವು ಎಚ್ಚರಗೊಳ್ಳದಿದ್ದರೆ ನಮಗೆ ಉಳಿಗಾಲವಿಲ್ಲ. ಕಾರಣ ದಯವಿಟ್ಟು ಪ್ರತಿಯೊಬ್ಬರು ಯಾವುದೇ ಸರ್ಕಾರ ಇರಲಿ ಕನ್ನಡದ ಸಿಡಿದೆದ್ದು ನಾವು ಪ್ರತಿಭಟನೆ ಮಾಡಿದರೆ ಎಲ್ಲ ಸರ್ಕಾರ ಎಚ್ಚೆತ್ತುಕೊಳ್ತವೆ. ದಯವಿಟ್ಟು ಈಗಲಾದರೂ ಇಂಥ ಕಷ್ಟ ಕಾಲದಲ್ಲಿ ಆದರೂ ನೀವು ಹಚ್ಕೊಳ್ಳದಿದ್ದರೆ ನಮಗೆ ಉಳಿಗಾಲವಿಲ್ಲ. ಕನ್ನಡ ಶಾಲೆಗಳೆಂದರೆ ಅಧಿಕಾರಿಗಳಿಗೆ ಹಿಡ್ಕೊಂಡು ಪ್ರತಿಯೊಬ್ಬರಿಗೂ ತಾತ್ಸಾರವಿದೆ. ಒಂದು ರಿನ್ಯೂವಲ್ ಮಾಡ್ಕೊಳ್ಳುತ್ತಾ ನಮ್ಮ ನಮ್ಮ ಮಟ್ಟಿಗೆ ನಾವು ಬಿಟ್ಟಿದ್ರೆ ನಾವು ಮಕ್ಕಳನ್ನು ಶಿಕ್ಷಣ ಕೊಡ್ತೇವೆ. ಆದರೂ ಸಹ ನಾವು ನಡೆಸ್ತಕ್ಕಂತಹ ಶಾಲೆಯಲ್ಲಿ ನಮಗೆ ತಗಣಿಯಂತೆ ರಕ್ತ ಹೀರ್ತಕ್ಕಂತಹ ಕೆಲಸಗಳು ಸರ್ಕಾರದಿಂದ ಆಗ್ತಾ ಇದೆ. ದಯವಿಟ್ಟು ಇದೆಲ್ಲನೂ ಖಂಡಿಸಿ ನಾವು.